ಅಂಜು ಅಂಜು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಅಂಜು ಆನೆ ತಿಂದಂಗ್ ತಿಂತವನೆ, ಧನಲಕ್ಷ್ಮಿ ದನ ತಿಂದಂಗ್ ತಿಂತವನೆ.
4, 3, 2, 1.
ಅಕ್ಕ, ನೀವೇ ನೀವೇ ಇರೋದು. ಅಕ್ಕ, ಕಮಾನ್ ಅಕ್ಕ, ಕಮಾನ್. ಅಕ್ಕ, ಎರಡೇ ಇರೋದು, ಆಗೋಯ್ತು. ಅಕ್ಕ, ಎರಡೇ. ಅಕ್ಕ, ಎರಡೇ.
ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. So ಇವತ್ತು ಸಂಡೇ ಸ್ಪೆಷಲು. ಲಾಸ್ಟ್ ಟೈಮ್ ನೋಡಿದ್ರ ಪಾನಿಪುರಿ ವ್ಲಾಗ್ ಮಾಡಿದ್ದು ಮಧು ನಾವೆಲ್ಲರೂ. ಇವತ್ತು ನನ್ನ ಡವ್ ಬಂದಿದ್ದಾರೆ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ದಾರೆ. ಸೊ ಅವ್ರ ಜೊತೆ ಒಂದು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಪಾನಿಪುರಿ ರೆಡಿ ಮಾಡ್ಕೊಂಡಿದ್ದೀವಿ. ಅಂದ್ರೆ 2 ನಿಮಿಷ ಟೈಮ್ ಇರುತ್ತೆ, ಯಾರು ಎಷ್ಟು ತಿಂತಾರೆ ಅಂತ.
What? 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 What?
2 ನಿಮಿಷದಲ್ಲಿ ಯಾರು ಎಷ್ಟು ತಿಂತಾರೆ ಅಂತ ಚಾಲೆಂಜ್. ಎಲ್ಲ ಇವಾಗ್ಲೇ ತಿಂತಾರ, ಆ ಕಾಂಪಿಟೇಷನ್ ಟೈಮಲ್ಲಿ ಅದೇನ್ ತಿಂತಾರೋ ಇವ್ರುಗಳು ಗೊತ್ತಿಲ್ಲ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸೊ ಈ ಪ್ಲೇಟಲ್ಲಿ 10 ಇದೆ, ಈ ಪ್ಲೇಟಲ್ಲಿ 10 ಇದೆ. ಚಿಕ್ಕಮ್ಮಗೂ ಅಷ್ಟೇ, ಈ ಪ್ಲೇಟ್ 10, ಆ ಪ್ಲೇಟ್ 10. ಅಂಜು, ಎಷ್ಟು ತಿಂತ್ಯಾ?
2 ನಿಮಿಷ ಟೈಮು. ಸೊ 2 ನಿಮಿಷ ಟೈಮು ಇವಾಗ ಆನ್ ಮಾಡ್ತೀವಿ. ನೋಡೋಣ ಇಬ್ರಲ್ಲಿ ಯಾರು ಜಾಸ್ತಿ ತಿಂತಾರೆ ಅಂತ.
ಸ್ಟಾರ್ಟ್. ಇರು ಇರು.
ಅವಳೇನು ಹಾಕೋತಾ ಇಲ್ಲ ಆಲೂಗಡ್ಡೆದು.
ಏಯ್ ತಾಳ.
ಏ, ಅವಳು ಆಲೂಗಡ್ಡೆ ಏನು ಹಾಕೋತಾ ಇಲ್ಲ, ಮೋಸ ಅದು.
ಆಲೂಗಡ್ಡೆ ಹಾಕೋಬೇಕು.
ಹಾ, ನೋಡಲೆ.
ಅಲ್ಲೋಡು, ಹಿಂಗಾದ್ರೆ
ಇದ್ ಕನ್ಸಿಡರ್ ಮಾಡಲ್ಲ, ಇದ್ ಕನ್ಸಿಡರ್ ಮಾಡಲ್ಲ, ಇದ್ ಮೋಸ ಮೋಸ. ಆಲೂಗಡ್ಡೆ ಹಾಕೋತಿಲ್ಲ.
ಅಲ್ಲ, ಆಲೂಗಡ್ಡೆ ಹಾಕೋಬೇಕಾ?
ಹಾ, ಅದೇ.
ಡಿಸ್ಕ್ವಾಲಿಫೈ.
ಅವಳು ಸುಮ್ನೆ ಹಾಕಂತಾಳೆ ಅಜ್ಜು.
ಸೊ ಒಂದೊಂದು ಪ್ಲೇಟ್ ಅಲ್ಲೂ 10 ಇಟ್ಟಿದ್ದು.
ಆಕ್ಚುಲಿ ಬೇಗ ಬೇಗ ಬೇಗ.
ಅಂಜು ಸೂಪರ್.
ಅಂಜು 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 ಅಂಜು.
ಕಮಾನ್ ಕಮಾನ್. ಇಬ್ರು
ಆಲೂಗಡ್ಡೆ ತಗೊಳ್ಳಿಲ್ಲ.
ಇಬ್ರು ಈಕ್ವಲ್ ಅಲ್ಲಿ ಇದ್ದಾರೆ ಆಕ್ಚುಲಿ. ಇವಾಗ ಎಲ್ರು ಯಾರು ವಿನ್ ಆಗ್ತಾರೆ? ಅಂಜು.
ಅಂಜು ಅಂಜು ಅಂಜು
ಅಂಜು ಅಂಜು ಅಂಜು ಅಂಜು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಅಂಜು ಅಂಜು, ನುಂಗು ನುಂಗು. ಆನೆ ಆನೆ ಆನೆಗೆ ಬಾಳೆಹಣ್ಣು ಕೊಟ್ಟಂಗಾಗಿದೆ.
ಅಂಜು ಆನೆ ತಿಂದಂಗ್ ತಿಂತವನೆ, ಧನಲಕ್ಷ್ಮಿ ದನ ತಿಂದಂಗ್ ತಿಂತವನೆ.
ಕಮಾನ್ ಕಮಾನ್.
ವಾ ವಾ.
ವಾ, ಸೂಪರ್.
ಪಾನಿ ಖಾಲಿ ಆಯ್ತು, ಪಾನಿ ಹಾಕಿ.
ಫ್ಯಾಂಟಾಸ್ಟಿಕ್. 1 ನಿಮಿಷ 15 ಸೆಕೆಂಡ್ ಆಗಿದೆ.
ಆಲೂಗಡ್ಡೆ ಸ್ವಲ್ಪ ತಗೋ.
ನಮ್ಮ ಅತ್ತೆ ಆಲೂಗಡ್ಡೆ ಅದ್ರೊಳಗೆ ಕುದುರಿಸ್ಬಿಡ್ತು.
ಅವಳು ಆಲೂಗಡ್ಡೆ ತಗಂತಾನೆ ಇಲ್ಲ, ಜಾಣೆ ಅವಳು.
ಇನ್ 20 ಸೆಕೆಂಡ್ಸ್ ಇದೆ ಅಷ್ಟೇ.
ವಾ ಅಂಜು, ಸೂಪರ್ ಸೂಪರ್ ಸೂಪರ್.
ಅವನಲ್ಲೇ ಸ್ಮ್ಯಾಶ್ ಮಾಡ್ತಾವ್ನೆ. ಅವನಲ್ಲೇ ಸ್ಮ್ಯಾಶ್.
ಅಂಜು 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 ವಿನ್.
ಅಂಜುಲೆಲ್ಲ ನೆತ್ತಿಗೆ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಿ.
ಮುಗಿಯೋ ಹಾಗಿಲ್ಲ ಅಂಜು. ಅಂಜು ಬಾತ್ರೂಮ್ ಹೊರಟೋದು. ಸೊ ಒಂದ್ ರೌಂಡ್ ಮುಗೀತು. ಒಂದ್ ರೌಂಡ್ ಅಲ್ಲಿ ಅಂಜು ಎಷ್ಟು ತಿಂದ? ಅಂಜು 20 ತಿಂದ, ಚಿಕ್ಕಮ್ಮ 19 ತಿಂದಿದ್ದಾರೆ. ಸೊ ಸೆಕೆಂಡ್ ರೌಂಡ್ ಇವಾಗ ಮಾವ ಮತ್ತೆ ದೇವು ಆಡ್ತಿದ್ದಾರೆ. ನೋಡೋಣ ಇವ್ರಿಬ್ರಲ್ಲಿ ಯಾರು ವಿನ್ ಆಗ್ತಾರೆ ಅಂತ 2 ನಿಮಿಷದಲ್ಲಿ. ಸ್ಟಾರ್ಟ್ ಆಗಿದೆ ಇವಾಗ. ನೋಡೋಣ ನೋಡೋಣ
ಅಮ್ಮಿ ಅಮ್ಮಿ ಅಮ್ಮಿ.
ಪಾನಿ ಇಲ್ಲ.
ಅಮ್ಮಿ ಅಮ್ಮಿ ಅಮ್ಮಿ.
ನೋಡೋಣ ನೋಡೋಣ ಯಾರು ವಿನ್
ಅಮ್ಮಿ.
ಇದೇನಕ್ಕ ಈವ್ನಿಂಗ್ ತಿಂತಾನೆ? ಅಲ್ಲೋಡ ಅಲ್ಲೋಡ.
ಬಕಾಸುರ ಬಕಾಸುರ ಬಕಾಸುರ.
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ.
ದನಿ ಮಗ ಅವರು ದನ ತಿಂದಂಗ್ ತಿಂತಾ ಇದ್ದಾರೆ.
ಸೋರ್ತಾ ಇದೆಯಲ್ಲ ಎಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಅದ್ ಲೆಕ್ಕಕ್ಕಿಲ್ಲ.
ಮುಗಿದೆ ಕಿತ್ಕೊಂಡ್ಬಂದಿದ್ದಾರೆ.
25 ಸೆಕೆಂಡ್ಸ್ ಇರೋದು.
ಟೈಮ್ ಇನ್ 10 ಸೆಕೆಂಡ್ಸ್ ಅಷ್ಟೇ.
ಓನ್ಲಿ 10 ಸೆಕೆಂಡ್ ರೀ.
5, 4, 3, 2, 1.
ಅವನ್ 24, ನಮ್ಮನೇಲಿ 22.
ಇವಾಗ ಯಾರು ವಿನ್ ಆದ್ರು ಈ ಗೇಮ್ ಅಲ್ಲಿ ಅಂದ್ರೆ ದೇವು ಬಂದ್ಬಿಟ್ಟು ಎಷ್ಟು ತಿಂದು?
ಎರಡು ಎಷ್ಟು ಇದ್ದಂಗೆ.
24.
24.
24 ತಿಂದಿದ್ದಾರೆ. ಮಾಮ ಬಂದ್ಬಿಟ್ಟು 22 ತಿಂದಿದ್ದಾರೆ. ಸೊ ಹೈಯೆಸ್ಟ್ ಇವಾಗ ದೇವು ಇದ್ದಾರೆ.
ಲೀಡಲ್ಲಿ ಇರೋದು ದೇವ್ ಅವರು.
ದೇವು ಹೇಳ್ತೀನಿ. ಸೊ ಇವಾಗ ನಾವು 3 ಜನ ಆಡ್ತಾ ಇದ್ದೀವಿ.
ಇವಾಗ ಆಡ್ತಾ ಇರೋದು.
ನೋಡೋಣ ಯಾರು ವಿನ್ ಆಗ್ತಾರೆ ಅಂತ ಗೊತ್ತಿಲ್ಲ. ನಾನು ಆಗಲ್ಲ ಅಂತ ನನಗೆ ಗೊತ್ತು, ಬಟ್ ಆದ್ರೂ ಟ್ರೈ ಮಾಡಿ.
Don't give up. Start.
Ready, 1 2 3 start.
Bagri Sanju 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 Sindhu Sanju ಅಮ್ಮೋ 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 ಸಿಂಧು ಸಂಜು ಸಿಂಧು ಸಿಂಧು ಸಿಂಧು.
ಒಂದ್ ಡಿಸ್ಕ್ವಾಲಿಫೈ.
ಅಮ್ಮಗಿಂತ ಲೀಡಲ್ಲಿದ್ದಾರೆ ಸಿಂಧು.
ಡಿಸ್ಕ್ವಾಲಿಫೈ ಅಷ್ಟೇ.
ಅಮ್ಮಗೆ.
ಅಕ್ಕ ನೀವೇ ಲೀಡರ್ ಇರೋದು. ಅಕ್ಕ ಕಮಾನ್ ಅಕ್ಕ, ಕಮಾನ್ ಅಕ್ಕ, come on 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 come on. ಬೇಗ ಬೇಗ ಬನ್ನಿ ಬನ್ನಿ ಅಕ್ಕ. ಅಕ್ಕ ಸಿಂಧು ಅಕ್ಕ, ಕಮಾನ್, ನೀನೇ ಲೀಡರ್ ಇರೋದು, ನೀನೇ ಲೀಡರ್ ಇರೋದು ಅಕ್ಕ, ನೀನೇ ನೀನೇ ಅಕ್ಕ, ಅಕ್ಕ ನೀನೇ ನೀನೇ ಅಕ್ಕ, ಎರಡೇ ಇರೋದು ಅಕ್ಕ, ಎರಡೇ ಇರೋದು, ಆಗೋಯ್ತು ಅಕ್ಕ, ಎರಡೇ ಅಕ್ಕ, ಎರಡೇ
ಸಂಜು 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 ಸಿಂಧು ಸಿಂಧು.
ಅಕ್ಕ. ಸಿಂಧು ಅಕ್ಕ ಇನ್ನೊಂದು ಎಕ್ಸ್ಟ್ರಾ, ಸಂಜೆಗೆ ಇನ್ನೊಂದು ಎಕ್ಸ್ಟ್ರಾ. 2 ನಿಮಿಷ ಆಗೋಯ್ತಾ ನೋಡು, ಇನ್ನ ಇಲ್ಲ ಇದೆ ಒಂದೇ.
ವಾವ್, ಏನ್ ಎಲ್ಲಾರ್ನೂ ಮೀರಿಸ್ತಾ ಇದೀರ ಇವತ್ತು.
ಹಾ 4, 7, 8, 9. ಹಾ, ಕೇಳ್ಕತ್ತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಎಷ್ಟು? 25, 26.
ಅಲ್ಲ, 23, 24ರಲ್ಲಿ ಒಂದ್ ತಲೆ ಬಿಟ್ಟಳು ನೋಡು.
ಹಂಗಂದ್ರೆ ನಾನೇ ಜಾಸ್ತಿ ತಿಂದಿರೋದು.
ಇವಾಗ ಪಾನಿಪುರಿಲಿ ವಿನ್ ಆಗಿರೋದು ನಾನೇ ವಿನ್ ಆಗಿದ್ದು. ಫಸ್ಟ್ ಹೈಯೆಸ್ಟ್ ತಿಂದಿದ್ದು ದೇವು. ಎಷ್ಟು ತಿಂದಿದ್ದು? 24. 24. ನೆಕ್ಸ್ಟ್ ನಾನು 23. ನೆಕ್ಸ್ಟು ಮಾವ ಎಷ್ಟು?
ಮಾಮ
22, 22.
22.
ಆಮೇಲೆ ಯಾರು?
ಅಂಜು.
ಅಂಜು.
ನೋ ನೋ, ನಾನು ನಾನು
ಆಮೇಲೆ ದನಿ. ಆಮೇಲೆ ಮೋಟು, ಆಮೇಲೆ ದನಿ ಚಿಕ್ಕಮ್ಮ, ಮತ್ತೆ ಆಮೇಲೆ ಅಮ್ಮು, ಕೊನೆಯಲ್ಲಿ ಅಮ್ಮು.
ನಾನು ಸೇಮ್.
ಅವಾಗ್ಲಿಂದ ತಿಂದಿ
ಯೂಸ್ಲೆಸ್.
ಯೂಸ್ಲೆಸ್ ಅಮ್ಮು. ಸೊ ಇವಾಗ ಫಸ್ಟ್ ವಿನ್ನರ್ಗೆ ಗಿಫ್ಟ್ ಏನು? ಇವರು ನಮ್ ಚೀಫ್ ಗೆಸ್ಟ್, ಗಿಫ್ಟ್ ಕೊಡಿ.
ಗಿಫ್ಟ್ ಕೊಡು.
ಅಲ್ಲಿರೋದು ಓದು ಅಂತ ಹೇಳು, ಓದು ಅಲ್ಲಿರೋದು ಅಂತ ಹೇಳು,
ಗಿಫ್ಟ್ ಚೆನ್ನಾಗಿದೆ.
ಓದು ಅಲ್ಲಿರೋದು ಓದ್ಬೇಕು ಇವಾಗ.
ಏ, ಅದೆಲ್ಲ ಏನಿಲ್ಲ.
ಗಿಫ್ಟ್ ಇಸ್ಕೊಂಡ್ರೆ ಸಾಕು.
ಸೊ ಇವಾಗ ಎರಡನೇ ಗಿಫ್ಟ್ ಬಂದರೆ ಕೊಡ್ತೀಯಾ? ಅದು ಅಪ್ಪಗೇನೆ ಕೊಡು.
ಕ್ಲೀನಾಗಿ ಇಟ್ಕೋ. ಏನ್ ಮಾಡೋಣ ಇದ್ರಾಗೆ?
ಜ್ಯೂಸ್ ಕುಡಿ.
ಕಂಗ್ರಾಟ್ಸ್ ಅಪ್ಪ ಅನ್ನು.
Thank you.
ಮಾಮ ಹೇಳು.
ಮಾಮಗೆ ಹೇಳ.
ಸೊ ಈ ವ್ಲಾಗ್ ನಿಮ್ಗೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಈಗ ಎಲ್ಲರೂ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಮರಿಬೇಡಿ.
ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಿ. ಮೇನ್ಲಿ ಎಲ್ಲರೂ ಏನ್ ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡಬೇಕು.
ಸಬ್ಸ್ಕ್ರೈಬ್.
ಗಂಟೆ ಒತ್ತೋದ್ ಮರಿಬೇಡಿ.
ಬಾಯ್ ಮಾಡು ಬಂಗಾರಿ, ಬಾಯ್.